Hi friends, welcome back to my YouTube channel. ಇವತ್ತು ಈಸಿಯಾಗಿ ವೆಜಿಟೇಬಲ್ ಪಲ್ಯ ಹೇಗೆ ಮಾಡೋದು ನೋಡೋಣ. ನಮ್ಮಮ್ಮ ಇಲ್ಲಿ ಸೋರೆಕಾಯಿ ಮತ್ತು ಬ ಬದನೆಕಾಯಿ ಹೂಕೋಸು ತೊಗೊಂಡಿದ್ದಾರೆ. ನೀವು ಯಾವುದೇ ವೆಜಿಟೇಬಲ್ ತೊಗೋಬೋದು. ಅದಕ್ಕೆ ಒಂದು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತೊಗೊಳ್ಳಿ. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ಳಿ. ಎಷ್ಟು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಸಾಸಿವೆ ಹಾಕಿ, ಜೀರಿಗೆ ಹಾಕಿ, ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಚಟ್ಪಟ ಅನ್ನೋವರೆಗೂ ವೆಯ್ಟ್ ಮಾಡಿ ಸ್ವಲ್ಪ. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ರೆಡ್ ಸ್ವಲ್ಪ ರೆಡ್ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮಮ್ಮ ಇಲ್ಲಿ ಫಸ್ಟ್ ಕ್ಯಾಪ್ಸಿಕನ್ ಹಾಕ್ತಾ ಇದ್ದಾರೆ. ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂತ ತಿನ್ನೋಕ್ಕೆ. ನೀವು ಯಾವುದೇ ವೆಜಿಟೇಬಲ್ ಹಾಕ್ಕೊಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಟೊಮೊಟೊ ಹಾಕ್ಕೊಳ್ಳಿ. ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದರೆ ವೆಜಿಟೇಬಲ್ ಪಲ್ಯ ಈಸಿಯಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ. ಬ್ಯಾಚುಲರ್ಸ್ಗೆ, ಸಿಂಗಲ್ ಮನೇಲಿ ಯಾರ್ಯಾರು ಒಬ್ಬೊಬ್ಬರೇ ಇರ್ತಾರೆ, ಬೇಗ ಆಗಬೇಕು ಬ್ರೇಕ್ಫಾಸ್ಟ್ಗೆ, ತಿಂಡಿಗೆ, ನೈ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಸ್ವಲ್ಪ ಉಪ್ಪು ಹಾಕ್ತಿದ್ದಾರೆ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಚಿಕನ್ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ ಹಾಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆಡ ಆಡಾದಮೇಲೆ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ತರಕಾರಿನ, ಅದು ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಮಿ ಅದರಲ್ಲಿ ಕುಕ್ಕರಲ್ಲಿ ಹಾಕಿ ಮಿಕ್ಸ್ ಮಾಡಿ. ಇಷ್ಟೇ ಮಸಾಲೆ, ಮಸಾಲೆ ಬೇರೆ ಏನಿಲ್ಲ, ಇಷ್ಟೇ ಮಸಾಲೆ. ನೀವು ಮಿಕ್ಸಿ ಮಾಡಬೇಕು, ರುಬ್ಬಬೇಕು ಅಂಥದ್ದು ಏನಿಲ್ಲ. ನನ್ನ ಮಗಳು ನಾನು ಪೆನ್ಸಿಲಲ್ಲಿ ಬರಿತಿದ್ದೀನಿ, ಬಾ ಅಮ್ಮ ನೋಡು ಅಂತ ಕರೀತಿದ್ದಾಳೆ. ನೋಡಿ ಮನೆ ಹೇಗೆ ಮಾಡಿದ್ದಾಳೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ, ವೆಜಿಟೇಬಲ್ ಪಲ್ಯ ರೆಡಿ ಆಗುತ್ತೆ. ನಮ್ಮಮ್ಮ ಅಂತೂ ತುಂಬ ತುಂಬ ರೆಸಿಪೀಸ್ ಮಾಡ್ತಾರೆ. ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾಯಿರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಎರಡು ವಿಷಲ್ ಹೊಡೆಸ್ಕೊಳ್ಳಿ.
ಹಾಕ್ತಿರ್ಗಿ.
ಚಪಾತಿ ಜೊತೆ, ಅನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ ನೋಡಿ. Thank you for watching.